ಮುಳಬಾಗಲು ತಾಲೂಕಿನಾದ್ಯಂತ ಹಿಂದಿನ ತಹಸೀಲ್ದಾರರ ರಾಜಶೇಖರ್ ಹಾಗೂ ಶೋಭಿತ ಅವಧಿಯಲ್ಲಿ ನೀಡಿರುವಂತಹ ಸಾಗುವಳಿ ಚೀಟಿ ಅಕ್ರಮ ನಡೆದಿದೆ ಅಂತೇಳಿ ಸ್ಥಳೀಯ ಶಾಸಕರಾದ ಸಮೃದ್ಧಿ ಮುಂಜಾನವರು ಹೇಳ್ತಾ ಇದ್ರು ತಹಸೀಲ್ದಾರ್ ಹೇಳ್ತಾ ಇದ್ದಾರೆ ಆದ್ರೆ ಅದನ್ನು ಅಕ್ರಮವಾಗಿರುವಂತಹ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ತಹಸೀಲ್ದಾರ್ ವಿರುದ್ಧ ಕ್ರಮಾನೂ ಇಲ್ಲ ಆದ್ರೆ ಸಾಗುವಳಿ ಚೀಟಿ ಪಡೆದಿರುವಂತಹ ರೈತರಿಗೆ ಸಕ್ರಮನೂ ಮಾಡ್ತಾ ಇಲ್ಲ ಅವ್ರು ಏನು ಹೇಳ್ತಾ ಇದ್ದಂದ್ರೆ ನಾವು ತಹಸೀಲ್ದಾರಿ ಸಹಿ ಹಾಕಿದ್ದಾರೆ ಕಡ್ತಾ ಮಾತ್ರ ಇಲ್ಲ ದರಖಾಸ್ ಕಮಿಟಿ ಕಡ್ತಾ ಇಲ್ಲ ಆದರೆ ಇಂದಿನ ತಹಸೀಲ್ ರಾಜಶೇಖರ್ ಅವರು ಹಾಕಿದ್ದಾರೆ ಶೋಭಿತಾ ಅವರು ಏನು ಏನೋ ಸಾಗುವಳಿ ಚೀಟಿಗೆ ಸಹಿ ಹಾಕಿದ್ದಾರೆ ಇವತ್ತು ರೈತರು ಈ ಚೆನ್ನೈ ಕಾರಿಡಾರ್ ಇರ್ಬೋದು ಮತ್ತೆ ಟೂ ತ್ರೀ ಫೋರ್ ಇರ್ಬೋದು ಕೈಗಾರಿಕೆಗಿರ್ಬೋದು ಬೇರೆ ಬೇರೆ ಯಾವುದೇನೋ ಜಮೀನು ಹೋಗಿ ಕಳ್ಕೊಂಡಿರುವ ರೈತರು ಈ ಒಂದು ಸಕ್ರಮವಾಗಿರುವಂತಹ ಸಾಗುವಳಿ ಚೀಟಿ ಇಲ್ಲದ ಮತ್ತೆ ದರಖಾಸ್ ಕಮಿಟಿಯಲ್ಲಿ ಇರುವಂತಹ ಕಡತ ಇಲ್ಲದ ಕಾರಣದಿಂದ ಅವ್ರಿಗೆ ಪರಿಹಾರನೂ ಸಿಗ್ತಾ ಇಲ್ಲ ಅವರು ಯಾವ ರೀತಿ ಇದ್ದೇ ಇವತ್ತು ಸ್ಥಳೀಯ ಶಾಸಕರ ಸಮೃದ್ಧಿ ಮುಂಜಾನೆ ಹೇಳದ್ರೆ ಎರಡು ಸಾವಿರದ ಎಂಟುನೂರು ಅಕ್ರಮ ಸಾಗುವಳಿ ಚೀಟಿಗಳನ್ನು ನೀಡಿದ್ದಾರೆ ಅಂತ ಹೇಳಿದೆ ಆ ಎರಡು ಸಾವಿರದ ಎಂಟುನೂರು ಅಕ್ರಮ ಚೀಟಿಗಳನ್ನು ಯಾರು ಪಡೆದಿದ್ದಾರೆ ದಯವಿಟ್ಟು ಮಾನ್ಯ ಶಾಸಕರು ತಹಸೀಲ್ದಾರರ ಸಮ್ಮುಖದಲ್ಲಿ ಒಂದು ಸಭೆನ ಕರೀರಿ ಯಾರ್ಯಾರಿಗೆ ಅವರು ತಹಸೀಲ್ದಾರ್ ಅವರು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಎಲ್ಲ ರೈತರನ್ನು ಒಂದು ಸಭೆ ಕರೆದು ಆ ಸಾಗುವಳಿ ಚೀಟಿಗಳನ್ನು ತಾಲೂಕು ಆಡಳಿತ ವಶಪಡಿಸಿಕೊಂಡು ಅದನ್ನು ಸಕ್ರಮ ಮಾಡ್ತೀರಾ ಇಲ್ಲ ಈ ಒಂದು ದರಖಾಸ್ ಕಮಿಟಿ ಇವಾಗ ಏನಾಗ್ತಾ ಇದೆ ಆ ದರಖಾಸ್ ಕಮಿಟಿ ಮುಖಾಂತರ ಒಂದು ತಂಡವನ್ನು ರಚನೆ ಮಾಡಿ ಆ ಒಂದು ಸಾಗುವಳಿ ಚೀಟಿ ಪಡೆದಿರುವ ರೈತರ ಜಮೀನು ಇದೆಯಾ ಇಲ್ವಾ ಇಲ್ಲ ಬೆಂಗಳೂರು ಕಪಿ ಕಪಿಮುಷ್ಟಿಯಲ್ಲಿ ಇದೆಯಾ ಇಲ್ವಾ ಅಂತೇಳಿ ಸಮರ್ಪಕವಾಗಿ ತನಿಖೆ ಮಾಡುವ ಮುಖಾಂತರ ನಂಬಿರುವ マット ಮೋಸ ಇಂದಿನ ತಹಸೀಲ್ದಾರ್ ಸಮ್ಮುಖದಲ್ಲೇ ಮೋಸವಾಗಿರುವ ಈ ಒಂದು ರೈತರಿಗೆ ನ್ಯಾಯ ಕೊಡಿಸಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಸಹ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣರವರನ್ನು ಮತ್ತು ತಹಸೀಲ್ದಾರರನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ ಯಾಕಂದ್ರೆ ಇವಾಗ ಎರಡು ಸಾವಿರದ ಎಂಟುನೂರು ಸಾಗುವಳಿ ಚೀಟಿ ಇದೆ ಅದು ಅಕ್ರಮ ಸಕ್ರಮನೂ ಇಲ್ಲ ಆ ಸಾಗುವಳಿ ಚೀಟಿ ಪೇಕು ಪೇಕು ಅಂತ ಹೇಳ್ತಾ ಇದಾರೆ ಅದು ಸಮರ ಇದು ಸಮರ್ಪಕವಾಗಿಲ್ಲ ಅದೆಲ್ಲ ಸುಳ್ಳು ದಾಖಲೆ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ದಾರೆ ಅವ್ರಿಗೆ ದಾಖಲೆನೂ ಮಾಡ್ಕೊಡ್ತಾಯಿರಲ್ಲ ಅದನ್ನು ದುರಸ್ತಿನೂ ಮಾಡ್ತಾ ಇಲ್ಲ ಮತ್ತು ಅದನ್ನು ಏನು ದಾಖಲೆ ಏನೋ ಪಾಣಿ ಮಾಡ್ಕೊಡ್ತಾ ಇಲ್ಲ ಈ ಸಿ ಏನು ಮಾಡ್ತಾ ಇಲ್ಲ ಅದರಿಂದ ಸುಮಾರು ಜನ ರೈತರು ಇವತ್ತು ಆ ಒಂದು ಜಾತಕ ಪಕ್ಷಿಗಳಂತೆ ಶಾಸಕರೇನಾದ್ರು ಶುಭ ಶುದ್ಧಿ ಕೊಡ್ತಾರ ತಹಸೀಲ್ದಾರ್ ಅವರು ಶುಭ ಸುದ್ದಿ ಕೊಡ್ತಾರೆ ಅಂತೇಳಿ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ ದಯವಿಟ್ಟು ಒಳಗಾಗಲು ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣರನ್ನು ಮತ್ತು ರೈತ ಪರ ಕೆಲಸ ಮಾಡ್ತಿರುವಂತಹ ತಹಸೀಲ್ದಾರ್ ಅವರು ಈ ಕೂಡಲೇ ಎರಡ್ ಸಾವಿರದ ಎಂಟುನೂರು ಸಾಗುವಳಿ ಚೀಟಿದಾರರ ಎಲ್ಲಾ ಒಂದು ಸಭೆಯನ್ನು ಕರೆದು ಅವರಿಗೆ ನ್ಯಾಯ ಒಡಿಸಿಕೊಳ್ಳೆ ಅಂತೇಳಿ ಈ ಮೂಲಕ ರೈತ ಸಂಘದಿಂದ ಮನವಿಯನ್ನು ಮಾಡ್ತಾ